ಹಲೋ ನಮಸ್ತೆ, ನಾನು ನಿಮ್ಮ ಮಮತಾ ಶಿವಪುತ್ರಾಚಾರ್ ಮಾತಾಡ್ತಾ ಇರೋದು. M S Achar all in one ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಬನ್ನಿ ಎಲ್ರಿಗೂ ಐದು ನಿಮಿಷದಲ್ಲಿ ದಿಢೀರಂತ ರೆಡಿಯಾಗುವಂಥ ಮುಳಗಾಯಿ ಚಟ್ನಿ ಹೇಗೆ ಮಾಡೋದು ನೋಡೋಣ.
ಬನ್ನಿ, ದಿಢೀರಂತ ರೆಡಿಯಾಗುವಂಥ ಮುಳಗಾಯಿ ಚಟ್ನಿ ಬೇಕಾದ ಇಂಗ್ರೀಡಿಯೆಂಟ್ಸ್ ನೋಡೋಣ. ಮೊದಲನೇದಾಗಿ ಮೂರು ಸಣ್ಣ ಬದನೆಕಾಯಿ, ಒಂದು ಈರುಳ್ಳಿ, ಎರಡು ಕಾಯಿ ಟೊಮೆಟೊ, ಖಾರಕ್ಕೆ ಬೇಕಾದಂಥ ಹಸಿಮೆಣಸಿನ್ಕಾಯಿ, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ. ಇದಿಷ್ಟನ್ನು ನಾವು ಕಟ್ ಮಾಡಿಬಿಟ್ಟು ಕುದಿ ಒಂದು ಕುದಿ ಬೇಯಿಸ್ಕೊಳ್ಳೋಣ. ಒಗ್ಗರಣೆಗೆ ಬೇಕಾದ ಇಂಗ್ರೀಡಿಯೆಂಟ್ಸ್ ನೋಡೋಣ ಬನ್ನಿ. ಮೊದಲನೇದಾಗಿ ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಜೀರಿಗೆ, ಸಣ್ಣಕ್ಕೆ ಕಟ್ ಮಾಡಿದಂಥ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲ ಮತ್ತು ಗುರಾಳ್ ಪುಡಿ ಇದೆ. ಇದಿಷ್ಟನ್ನು ಹಾಕಬೇಕು. ಗುರಾಳ್ ಪುಡಿ ಹಾಕಿದ್ರೂ ನಡೆಯುತ್ತೆ, ಬಿಟ್ಟು ಮಾಡುತ್ತೆ, ಬಟ್ it optional. Okay ನೋಡಿ, ತರಕಾರಿಗಳನ್ನೆಲ್ಲ ಒಂದು ಪಾತ್ರೆ ತೊಗೊಂಡು ಚೆನ್ನಾಗಿ ತಿಕ್ಕಿ ತೊಳ್ಕೊಳ್ಳಿ. ಯಾಕಂದರೆ ನಮಗೆ ಆರೋಗ್ಯ ಎಷ್ಟು ಇಂಪಾರ್ಟೆಂಟು ಅಂದರೆ, ಈಗ ಯಾವ ಒಂದು ಕೆಮಿಕಲ್ ಹಾಕಿ ಯಾವ ತರಕಾರಿನ ಬೆಳೀತಾ ಇದ್ದಾರೋ ಗೊತ್ತಾಗಲ್ಲ. ಇವೆಲ್ಲ ನಮ್ಮ ದೇಹಕ್ಕೆ ಸೇರೋದ್ರಿಂದ ತುಂಬ ಹಾನಿಕರ ಆಗಿರುತ್ತೆ. ಹಾಗೆ ಆವಾಗಿನ ಕಾಲದಲ್ಲಿ ಯಾವುದೋ ರಾಸಾಯನಿಕ ಗೊಬ್ಬರ ಉಪಯೋಗಿಸ್ತಿಲ್ಲ ಉಪಯೋಗಿಸ್ತಾ ಇರಲಿಲ್ಲ, ಸಾವಯವ ಗೊಬ್ಬರದಿಂದನೇ ತರಕಾರಿ ಬೆಳೀತಾಯಿದ್ರು. ಬಟ್ ಇವಾಗ ಎಲ್ಲ ಒಂದು ಕೆಮಿಕಲ್ಸ್ ಯೂಸ್ ಮಾಡಿ ಬೆಳೀತಾ ಇರೋದ್ರಿಂದ ತರಕಾರಿಗಳನ್ನು ತುಂಬ ಚೆನ್ನಾಗಿ ತೊಳೆದ್ಬಿಟ್ಟು ಯೂಸ್ ಮಾಡಿ. ಹಾಗೆ ಇದನ್ನು ಸ್ವಲ್ಪ ಹೊತ್ತು ಉಪ್ಪಾಕಿ ನೀಟಾಗಿ ತೊಳೆದ್ಬಿಟ್ಟು ತರಕಾರಿಗಳನ್ನ ಯೂಸ್ ಮಾಡಿ. ನೋಡಿ, ಹೀಗೆ ತರಕಾರಿಗಳನ್ನ ಚೆನ್ನಾಗಿ ತೊಳೆದ ನಂತರ ಬದನೆಕಾಯಿ ಮತ್ತು ಟೊಮೆಟೊ, ಈರುಳ್ಳಿನ ಸ್ವಲ್ಪ ಅರ್ಧ ನಾಲ್ಕು ಹೋಳು ಕಟ್ ಮಾಡಿಬಿಟ್ಟು ಸ್ಟವ್ ಮೇಲೆ ಬೇಯಿಸಿ. ಆ್ಯಕ್ಚುಲಿ ಇದನ್ನು ಡೈರೆಕ್ಟಾಗೇ ಬೇಯಿಸ್ಬೋದು ಹೆಚ್ಚದೇ ಇರೋ ಹಾಗೆ, ಬಟ್ ಬೇಗ ಬೇಯುತ್ತೆ ಅನ್ನೋ ಕಾರಣದಿಂದ ನಾಲ್ಕು ಹೋಳು ಮಾಡಿಬಿಟ್ಟು ಬೇಗ ಬೇಯಿಸಿ ಸ್ಟವ್ ಮೇಲೆ. ಒಂದು ಕುದಿ ಮಾತ್ರ ಬೇಯಿಸಬೇಕು, ಬೇಗನೆ ಆಫ್ ಮಾಡಿಬಿಡಬೇಕು ಗ್ಯಾಸ್ನ. ಇದು ಒಂದು ಕುದಿ ಕುದಿಯೋದ್ರೊಳಗೆ ಇದಕ್ಕೆ ಬೇಕಾದಂಥ ಎಲ್ಲ ತರಕಾರಿಗಳ ಹೆಲ್ತ್ ಬೆನಿಫಿಟ್ಸ್ ತಿಳಿದುಕೊಂಡು ಬರೋಣ. ಚಟ್ನಿಗೆ ಬೇಕಾದಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಯೂಸಸ್ ನಾನು ಹೇಳ್ತೀನಿ ಕೇಳಿ. ಮೊದಲನೇದಾಗಿ ಬದನೆಕಾಯಿ. ಈ ಬದನೆಕಾಯಲ್ಲಿ ವಿಟಮಿನ್ ಸಿ ಮತ್ತು ನಾರಿನ ಅಂಶ, ಪ್ರೋಟೀನ್ ತುಂಬ ಹೇರಳವಾಗಿದೆ. ಇದನ್ನು ನಾವು ಯೂಸ್ ಮಾಡೋದ್ರಿಂದ ಇದರಲ್ಲಿ ನಾರಿನ ಅಂಶ ಕೂಡ ಇದೆ. ಇದರಿಂದ ಶುಗರ್ ಕಂಟ್ರೋಲ್ ಆಗುತ್ತೆ. ಕೆಲವೊಬ್ಬರು ಹೇಳ್ತಾರೆ ಇದನ್ನು ತಿಂದರೆ ಹಲ್ಲು ನೋವುತ್ತೆ ಅದು ಅಂತೇಳಿ, ಬಟ್ ಇದನ್ನು ಯೂಸ್ ಮಾಡೋದ್ರಿಂದ ತುಂಬ ಉಪಯೋಗ ಉಪಯೋಗವಾಗಿದೆ. ಹಾಗೆ ಸೆಕೆಂಡ್ ಟೊಮೆಟೊ. ಈ ಟೊಮೆಟೊದಲ್ಲಿ vitamin C, K, B, B three, K B six ಹಿಂಗೆ ತುಂಬ ಒಂದು ವಿಟಮಿನ್ಸ್ ಇದರಲ್ಲಿ ಇದೆ. ಶುಗರ್ ಕಂಟ್ರೋಲ್ ಆಗುತ್ತೆ ಇದರಿಂದನೂ. ಆಮೇಲೆ ದೃಷ್ಟಿ ಆಗಿರ್ಬೋದು, ಕಣ್ಣಿನ ದೃಷ್ಟಿ ಸರಿಪಡಿಸುತ್ತೆ. ಆಮೇಲೆ ಮುಖದ ಹೊಳಪನ್ನು ಹೆಚ್ಚಿಸುತ್ತೆ ಇದು. ಹೀಗೆ ವೆಯ್ಟ್ ಲಾಸ್ ಮಾಡೋದ್ರಲ್ಲೂ ಇದು ತುಂಬ ಉಪಯೋಗಕಾರಿಯಾಗಿದೆ ಈ ಟೊಮೆಟೊ.
ನೆಕ್ಸ್ಟ್ ಬಂದುಬಿಟ್ಟು ಚಿಲ್ಲಿ. ಈ ಚಿಲ್ಲಿನ ಕೆಲವೊಬ್ಬರು ಯಾರು ಜಾಸ್ತಿ ತಿನ್ನಬಾರ್ದು, ಇದರಿಂದ ಯೂಸ್ ಇಲ್ವೇನು ಅಂತ ಹೇಳಿ ಥಿಂಕ್ ಮಾಡ್ತಾರೆ. ಬಟ್ ಇದರಲ್ಲೂ ಸಹ ವಿಟಮಿನ್ ಬಿ ಸಿಕ್ಸ್ ಮತ್ತು ವಿಟಮಿನ್ ಎ, ಕಬ್ಬಿಣ, ತಾಮ್ರ ಹೀಗೆ ಹಲವಾರು ವಿಟಮಿನ್ಸ್ಗಳು ಇದರಲ್ಲೂ ಇದೆ. ಹಾಗಂತ ಇದನ್ನು ಹೆಚ್ಚಾಗೂ ತಿನ್ನಬಾರ್ದು, ತುಂಬ ಮಿತಿಯಾಗಿ ತಿಂದರೆ ಇದರಲ್ಲಿಯೂ ಸಹ ಅತಿ ಪೌಷ್ಟಿಕಾಂಶಗಳು ಇದೆ. ನೆಕ್ಸ್ಟ್ ಬಂದುಬಿಟ್ಟು ಈರುಳ್ಳಿ. ಈರುಳ್ಳಿ it means onion. ಇದರಲ್ಲಿ ವಿಟಮಿನ್ ಬಿ ಮತ್ತು ಸಿ ಎಂಬ ಪೌಷ್ಟಿಕಾಂಶಗಳು ಇದೆ. ಇದು ದೇಹದಲ್ಲಿರೋ ಕೆಟ್ಟ ನೀರನ್ನು, ನಮ್ಮ ದೇಹದಲ್ಲಿರೋ ಕೆಟ್ಟ ನೀರನ್ನು ಹೊರಗಡೆ ಹಾಕುತ್ತೆ. ಹಾಗೆ ಈ ನಮಗೆ ಈ ಬೆಳ್ಳುಳ್ಳಿಯಿಂದ ಏನು ಯೂಸು ಅಂದರೆ, ಇದು ನಮ್ಮ ದೇಹಕ್ಕೆ ಬೇಕಾದ ವಿಟ್ಮಿ ವಿಟಮಿನ್ ಬಿಯನ್ನು ನಮ್ಮ ದೇಹಕ್ಕೆ ಪೂರ್ವಕವಾಗಿ ನೀಡುತ್ತೆ. ಮತ್ತು ನಮ್ಮ ದೇಹದಲ್ಲಿರೋ ಕೆಟ್ಟ ಬ್ಯಾಕ್ಟೀರಿಯಾಗಳಿಂದನೂ ವಿರುದ್ಧ ಹೋರಾಡುತ್ತೆ. ಹಾರ್ಮೋನ್ ಇಂಬ್ಯಾಲೆನ್ಸಿಂದ ನಮಗೆ ಸರಿದೂಗಿಸೋ ಒಂದು ಶಕ್ತಿ ನೀಡುತ್ತೆ. ಈ ಬೆಳ್ಳುಳ್ಳಿಯಿಂದ ನಾವು ತುಂಬ ಪ್ರಯೋಜನಕಾರಿ ಇದೆ. ಇದನ್ನು ತಿನ್ನೋದ್ರಿಂದ ನಮಗೆ ದೇಹಕ್ಕೆ ಉತ್ತಮವಾದ ಆರೋಗ್ಯವನ್ನು ಸುಧಾರಿಸ್ಕೋಬೋದು.
ನೋಡಿ, ಈಗಾಗಲೇ ಇದು ಒಂದು ಕುದಿ ಬೆಂದಿದೆ. ಇಷ್ಟು ಬೆಂದರೆ ಸಾಕು, ನಿಮಗೆ ಆರಾಮಾಗಿ ಗ್ರೈಂಡ್ ಆಗುತ್ತೆ. ನೀವು ಜಾಸ್ತಿ ಗ್ರೈಂಡು ಸಹ ಮಾಡೋ ಹಾಗಿಲ್ಲ, ಒಂದೇ ಒಂದು ಸುತ್ತು ಗ್ರೈಂಡ್ ಮಾಡಿದರೆ ಸಾಕು, ದಿಢೀರಾಗೋಗುತ್ತೆ. ನೋಡಿ, ಒಂದು ಕುದಿ ಬೆಂದಿದೆ, ಜಾಸ್ತಿ ಬೇಯಿಸಬಾರ್ದು. ನಾವು ನಾನು ಇವಾಗ ಇದನ್ನೆಲ್ಲ ತೊಗೊಂಡ್ಬಿಟ್ಟು ಗ್ರೈಂಡ್ ಮಾಡ್ತೀನಿ. ಗ್ರೈಂಡ್ ಮಾಡಿ ನಿಮಗೆ ನಂತರ ತೋರಿಸ್ತೀನಿ ಹೇಗಾಗಿದೆ ಅಂತ ಹೇಳಿ. ನೋಡಿ, ಬೆಂದಿರೋದನ್ನೆಲ್ಲ ನಾನು ಗ್ರೈಂಡ್ ಮಾಡಲಿಕ್ಕೆ ತಗೋತಾ ಇದ್ದೀನಿ. ನಾನಿವಾಗ ಇದನ್ನೆಲ್ಲ ಒಂದು ಸುತ್ತು ಗ್ರೈಂಡ್ ಮಾಡ್ಕೋತೀನಿ. ಗ್ರೈಂಡ್ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ ಟೆಕ್ಸ್ಚರ್ ಟೆಕ್ಸ್ಚರ್ ಹೇಗೆ ಬಂದಿದೆ ಅಂತ ಹೇಳಿ. ನೋಡಿ, ಟೆಕ್ಸ್ಚರ್ ಎಲ್ಲ ಹೇಗೆಲ್ಲ ಮಿಕ್ಸ್ ಆಗಿಬಿಟ್ಟು ಒಂದೇ ಸುತ್ತು ಗ್ರೈಂಡ್ ಆಗಿರೋಕ್ಕೆ ಹೇಗಿದೆ. ಇಷ್ಟೇ ಗ್ರೈಂಡ್ ಮಾಡಬೇಕು ನೀವು, ಜಾಸ್ತಿ ಗ್ರೈಂಡ್ ಮಾಡಲಿಕ್ಕೆ ಹೋಗಬಾರ್ದು. ಜಾಸ್ತಿ ಗ್ರೈಂಡ್ ಮಾಡಿದರೆ ರುಚಿ ಕೊಡಲ್ಲ. ನೋಡಿ, ನಾನಿವಾಗ ಆ ಚಟ್ನಿನ ಒಗ್ಗರಣೆ ಹಾಕಿದ್ದೀನಿ. ಜಾಸ್ತಿ ಕುದ್ಸೋಕೆ ಹೋಗ್ಬಿಡಿ, ಯಾಕಂದ್ರೆ ಆಲ್ರೆಡಿ ತರಕಾರಿ ಎಲ್ಲ ಬೆಂದಿರುತ್ತೆ. ಜಸ್ಟ್ ಒಗ್ಗರಣೆ ಹಾಕಿಬಿಟ್ಟು ತೆಗೀರಿ. ಒಗ್ಗರಣೆ ಹಾಕಿ ಜಾಸ್ತಿ ನೀರು ಬೇಕಾದರೆ ತೆಳು ಮಾಡ್ಕೊಳ್ಳಿ, ಇಲ್ಲ ಗಟ್ಟಿ ಬೇಕು ಅಂದರೂ ಗಟ್ಟಿಗೂ ಮಾಡ್ಕೊಳ್ಳಿ. ಇದು ಚಪಾತಿ ಮತ್ತು ರೈಸ್ ಜೊತೆಗೂ ಚೆನ್ನಾಗಾಗುತ್ತೆ. ರೈಸ್ ಬೇಕು ಅಂದರೆ ಸ್ವಲ್ಪ ತೆಳು ಮಾಡ್ಕೊಳ್ಳಿ, ಚಪಾತಿಗಾದರೆ ಗಟ್ಟಿ ನಡೆಯುತ್ತೆ. ಇದನ್ನು ತುಪ್ಪದ ಜೊತೆ ನೀವು ಸವಿಬೋದು. ಎಷ್ಟು ಚೆನ್ನಾಗಿ ಬಂದಿದೆ. ನಾನು ನಾನು ಸ್ವಲ್ಪ ತೆಳುವಾಗೆ ಮಾಡಿದ್ದೀನಿ, ರೈಸ್ಗೂ ಬರೋ ಹಾಗೆ.
ನೋಡಿ, ರುಚಿಯಾದ ಮುಳಗಾಯಿ ಚಟ್ನಿ ರೆಡಿಯಾಗಿದೆ. ಬಿಸಿ ಚಪಾತಿಯೊಂದಿಗೆ ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ, ಟೆಕ್ಸ್ಚರ್ ಎಷ್ಟು ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿ. ನೀವು ಇದನ್ನು ತುಂಬ ಚೆನ್ನಾಗಿ ಸವಿಬೋದು. ನೋಡಿ, ತುಂಬ ರುಚಿಕರವಾಗಿರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ ತಿನ್ನಲಿಕ್ಕೆ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ಈ ರೀತಿ ನನ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.